Audio Jungle.
ಕೂಡ ಜನರಿಗೆ ಇಷ್ಟೆಲ್ಲ ಹೊರೆಯನ್ನು ಹಾಕಿದ ಮೇಲೂ ಕೂಡ ಕರ್ನಾಟಕ ಅಭಿವೃದ್ಧಿ ಆಗ್ತಾ ಇದೆಯಾ? ಝೀರೋ. ಇವತ್ತು ಸರ್ಕಾರ ಏನು ಹಿಂದಿನ ಎಲ್ಲ ಸರ್ಕಾರಗಳು ಆಸ್ತಿಯನ್ನು ರಕ್ಷಣೆ ಮಾಡಿಟ್ಟಿದ್ರು, ಅವನ್ನ ಮಾರಾಟಕ್ಕೆ ಇಟ್ಟಿದೆ. ಉದಾಹರಣೆಗೆ ಸಾರಿಗೆ ಇಲಾಖೆ ಶಕ್ತಿ ಯೋಜನೆಯಲ್ಲಿ ನಾವೆಲ್ಲರಿಗೂ ಉಚಿತ ಕೊಟ್ಬಿಟ್ವಿ ಕೊಟ್ಬಿಟ್ವಿ ಅಂತ ಹೇಳ್ಕೊಳ್ಳೋ ಸಿದ್ದರಾಮಯ್ಯನವರು 8 ತಿಂಗಳ ಹಿಂದೆ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರು ರಿವ್ಯೂ ಮಾಡಿದ್ದಾರೆ, ಸರ್ಕಾರ ಸಾರಿಗೆ ನಿಗಮಕ್ಕೆ ಕೊಡಬೇಕಾದ ದುಡ್ಡು ಎಷ್ಟು ಅಂತ. 7,000 ಕೋಟಿ ಬಾಕಿ ಉಳಿಸ್ಕೊಂಡಿದೆ. ಸಾರಿಗೆ ನಿಗಮದ ಅಧಿಕಾರಿಗಳು ಡಿಮಾಂಡ್ ಇಟ್ಟರು ಸರ್ಕಾರಕ್ಕೆ, ಚೀಫ್ ಸೆಕ್ರೆಟರಿಗೆ, ನಡೆಸೋದಕ್ಕೆ ಆಗಲ್ಲ, ನೀವು ದುಡ್ಡನ್ನು ಕೊಡಲೇಬೇಕು ಅಂತ. ಯೋಚನೆ ಮಾಡಿ, ಇಷ್ಟೆಲ್ಲ ಬೆಲೆ ಏರಿಸಿದ ಮೇಲೆ 7,000 ಕೋಟಿ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ. ಇಲ್ಲಿ ನೀರಾವರಿ ಪ್ರದೇಶ ಜಾಸ್ತಿ. 30,000 ರೂಪಾಯಿಗೆ ಒಂದು ಟ್ರಾನ್ಸ್ಫಾರ್ಮರ್ ರೈತ ಕೂರಿಸ್ಕೊಳ್ತಿದ್ದ. ಇವತ್ತು ಒಬ್ಬ ರೈತ ಟ್ರಾನ್ಸ್ಫಾರ್ಮರ್ನ ಕೂರಿಸ್ಕೊಳ್ಬೇಕು ಅಂದರೆ 3 ಲಕ್ಷ ರೂಪಾಯಿ ಕೊಡಬೇಕು.